ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ಇಚ್ಛಾಪೂರ್ತಿ ಮಾತಾ ಜಗದಾಂಬಾ ಜಾತ್ರಾ ಮಹೋತ್ಸವದ ನಿಮಿತ್ತ ಘಮಸುಬಾಯಿ ತಾಂಡಾ ಭೋಂತಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಧರ್ಮ ನಮ್ಮ ಹಕ್ಕು, ಹಾಗಾಗಿ ನಮ್ಮ ಸನಾತನ ಧರ್ಮವನ್ನು ಉಳಿಸಬೇಕು, ಜೊತೆಗೆ ನಮ್ಮ ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ರಕ್ಷಿಸುವಂತಹ ದಿಶೆಯಲ್ಲಿ ಎಲ್ಲರೂ ಪ್ರಯತ್ನಿಸಬೇಕಿದೆ. ನಮ್ಮ ಸನಾತನ ಧರ್ಮ, ಕಲೆ, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕು, ನಮ್ಮಲ್ಲಿರುವಂತಹ ಪುರಾತನ ಕಲೆಗಳನ್ನು ಸಂರಕ್ಷಿಸಬೇಕು ಎಂದು ತಿಳಿಸಿದೆ. ಈ ನಿಟ್ಟಿನಲ್ಲಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕೆಂಬ ಉದ್ದೇಶದಿಂದ 2009ರಿಂದ ಜಾತ್ರೆಯಲ್ಲಿ ಜಾನಪದ ಸಂಭ್ರಮದಂತಹ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬರ್ತಿದ್ದೇನೆ. ಬಿಗ್ ಬಾಸ್ ಖ್ಯಾತಿಯ ಹನುಮಂತ ಲಮಾಣಿ ಕನ್ನಡ ಮತ್ತು ಬಂಜಾರ ಭಾಷೆಯಲ್ಲಿ ಹಾಡಿದರು. ಬಳಿಕ ಪೂಜಾ ಕುಣಿತ, ಚಿಲಿಪಿಲಿ ಗೊಂಬೆ, ಕೋಳಿ ನೃತ್ಯ, ಕುಚಿಪುಡಿ ನೃತ್ಯ, ಚರ್ಮವಾದ್ಯ ಲಮಾಣಿ ನೃತ್ಯ, ಹಗಲು ವೇಷ, ಸುಗಮ ಸಂಗೀತ, ವಚನ ಗಾಯನ, ಗೀಗಿ ಪದ, ಜಾನಪದ ಜಾದು, ಕುಟ್ಟುವ ಪದ, ಕೋಲಾಟ, ಚಕ್ರ ಭಜನೆ, ಲಲಿತಾ ತಂಡ, ಬಂಜಾರ ಪದಗಳು, ಸಾಂಪ್ರದಾಯದ ಪದಗಳು, ಜಾನಪದ ಗಾಯನ, ಭಜನೆ ಪದ, ಅಂಬೇಡ್ಕರ್ ಪದಗಳ ದೇಶಭಕ್ತಿ ಗೀತೆಗಳು, ಪಾರಿಜಾತ ಭಜನೆ ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದಂತಹ ಅನೇಕ ಕಲಾ ತಂಡಗಳು ಉತ್ತಮ ಪ್ರದರ್ಶನ ನೀಡುವುದರ ಮೂಲಕ ಎಲ್ಲ ಕಲಾವಿದರಿಗೆ ವೇದಿಕೆಯಲ್ಲಿ ಶಾಲು ಹೊದಿಸಿ ಪ್ರಮಾಣ ಪತ್ರಗಳನ್ನು ನೀಡಿ ಗೌರವಿಸಿ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೂಜ್ಯ ಗುರುಬಸವ ಪಟ್ಟದೇವರು, ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರು, ಪೂಜ್ಯ ಜಯಶಾಂತಲಿಂಗ ಸ್ವಾಮಿ, ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿ, ಪೂಜ್ಯ ಬಸವಲಿಂಗ ಮಹಾಸ್ವಾಮಿ, ಪೂಜ್ಯ ಚಿದಾನಂದ ಮಹಾಸ್ವಾಮಿ, ಪೂಜ್ಯ ರೇವಣಸಿದ್ಧ ಶಿವಾಚಾರ್ಯ, ಚಂದ್ರಶೇಖರ್ ಶಿವಾಚಾರ್ಯ, ಮಾಜಿ ಶಾಸಕರಾದಂತಹ ಗುಂಡಪ್ಪ ಬಿರಾದರ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಹಾಜರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
Lalitha ಮತ್ತು ತಂಡದಿಂದ ಲಮಾಣಿ ನೃತ್ಯ ಸನ್ಮಾನ್ಯ ಶಾಸಕರು ಹೆಜ್ಜೆ ಹಾಕುವ ಮುಖಾಂತರ ಆ ಕಲಾವಿದರಿಗೆ ಹುರಿದುಂಬಿಸುತ್ತಿದ್ದಾರೆ. ಚಪ್ಪಾಳೆ ಒಂದಿಗೆ ದಯವಿಟ್ಟು ಅಭಿನಂದಿಸಬೇಕು. ಚಪ್ಪಾಳೆ. ಸನ್ಮಾನ್ಯ ಶಾಸಕರಾದಂಥ ಪ್ರಭು ಚವ್ಹಾಣ್ ಅವರು ಹೆಜ್ಜೆ ಹಾಕುವ ಮುಖಾಂತರ ಈ ಕಲೆಗೆ ಹುರಿದುಂಬಿಸಿದ್ದಾರೆ. ರಮೇಶ್ ಹೇಳಿ. ದಯವಿಟ್ಟು ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಸಚಿನ್ ಬಿರಾದರ್, ಸಂಜು ಮುಖ್ಯ, ರಾಜಪ್ಪ ಕೋಟೆ, ಪ್ರಕಾಶ್ ತೀರ್ಥದಾರು ಎಲ್ಲರೂ ವೇದಿಕೆ ಕಡೆ ಬರಬೇಕು.